ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. B P L ration card ಇದ್ದವರಿಗೆ ಇನ್ನು ಮುಂದೆ ದಂಡ ವಿಧಿಸಲಾಗುತ್ತಿದೆ ಸರ್ಕಾರದಿಂದ. ಸೊ ನೀವು ತುಂಬಾ ಫೇಕ್ ಎಲ್ಲ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ ನ ಇಟ್ಕೊಂಡು ration card ನ ಇನ್ನೂ ಸಹ ಇಟ್ಕೊಂಡಿದ್ರೆ ನಿಮ್ಗೆ ಇನ್ ಮುಂದೆ ಫೈನ್ ಬೀಳುತ್ತೆ ಅಂತ ಹೇಳ್ಬಿಟ್ಟು ಈಗಷ್ಟೇ ಬಂದಿರುವಂತ ಒಂದು ಲೇಟೆಸ್ಟ್ ಸುದ್ದಿ ಬಗ್ಗೆ ನಿಮ್ಗೆ ಇಲ್ಲಿ ವಿವರಣೆನ ಕೊಡೋದಿಕ್ಕೆ ಅಂತ ಬಂದಿದ್ದೀನಿ. ಅಂಡ್ ಹೊಸ B P L ration card ಬಗ್ಗೆನೂ ಸಹ ಒಂದಷ್ಟು ಮಾಹಿತಿಗಳನ್ನ ಕೊಡಕ್ಕಿದೆ. ಎಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಫಸ್ಟ್ ವಿಚಾರ ದಂಡದ ಬಗ್ಗೆ ಮಾತಾಡೋಣ. ಸೊ ಇವಾಗ ನಿಮಗೆ ಗೊತ್ತಿರೋ ಹಾಗೆ ಅನರ್ಹ ಬಿ ಪಿ ಎಲ್ ration ಕಾರ್ಡ್ಗಳು ಅಂತ ಹೇಳ್ಬಿಟ್ಟು ಪ್ರತಿದಿನ ಕ್ಯಾನ್ಸಲೇಷನ್ ಮಾಡ್ಕೋತಾನೆ ಬರ್ತಾ ಇದ್ದಾರೆ. ಕಳೆದ ವಾರ ಅಂತೂ ಆಲ್ಮೋಸ್ಟ್ ಎರಡು ಲಕ್ಷ ಚಿಲ್ಲರೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿರುವಂತ ಪಟ್ಟಿ ಕೂಡ ಸರ್ಕಾರ ರಿಲೀಸ್ ಮಾಡ್ತು. ಇದಾದ್ಮೇಲೆ ನಾವ್ ಇಷ್ಟು ದಿನ ಕಾದ್ಮೇಲೆ ಈಗ ಮತ್ತೊಂದು ಅಪ್ಡೇಟ್ಗಳು ಬಂದಿರುವಂತದ್ದು. ಸ್ಪೆಷಲಿ ಇವಾಗ ಮಾಡಿರೋದು ಹೇಳ್ತೀನಿ, ಆಮೇಲೆ ಏನ್ ಮಾಡ್ತಾರೆ ಅಂತ ಹೇಳ್ತೀನಿ. ಸರ್ಕಾರಿ ನೌಕರರ ಬಗ್ಗೆ ಸ್ವಲ್ಪ ಕಣ್ಣಿತ್ತು. ಯಾಕಂದ್ರೆ ಈ ಗೌರ್ಮೆಂಟ್ ಎಂಪ್ಲಾಯೀಸ್ ಗಳು ಏನ್ ಮಾಡ್ತಾ ಇದ್ರು ಅಂದ್ರೆ ಫೇಕ್ ಡಾಕ್ಯುಮೆಂಟ್ಸ್ ನ ಕೊಟ್ಟು ration card ನ ಮಾಡಿಸ್ಕೊಂಡು ಫಲಾನುಭವಿಗಳು ಆಗಿದ್ರು. ಆಸ್ ಪರ್ ರೂಲ್ಸ್ ಗೌರ್ಮೆಂಟ್ ಎಂಪ್ಲಾಯಿಗಳು, central government employee, state government ಯಾವ್ದಾದ್ರು ಆಗಿರ್ಬೋದು, ಅಂತವ್ರಿಗೆ B P L ration card ಅವರು ಅರ್ಹರ ಆಗಿರೋದೇ ಅರ್ಹರ ಆಗಿರೋದಿಲ್ಲ. ಸೊ ಅವ್ರು ಎಲಿಜಿಬಲೇ ಇರೋದಿಲ್ಲ. ಸುಳ್ಳು ಹೇಳಿ ಮಾಡಿಸ್ಕೊಂಡಿರ್ತಾರೆ ಕೆಲವೊಬ್ರು. ಸೊ ಇವಾಗ ಅಂತವ್ರಿಗೆ ಏನ್ ಮಾಡಿದಾರೆ ಗೊತ್ತಾ? ಇದು ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿದೆ. ಒಂದು ಪಾಯಿಂಟ್ ಒಂದು ಮೂರು ಕೋಟಿ, ಎಷ್ಟೇಳಿ, ಒಂದು ಪಾಯಿಂಟ್ ಒಂದು ಮೂರು ಕೋಟಿ ಸರ್ಕಾರಿ ನೌಕರರಿಂದ ದಂಡನ ಕಲೆಕ್ಟ್ ಮಾಡಿದಾರಂತೆ. ಫೈನ್ ಅನ್ನ ಒಂದು ಕೋಟಿ ಹದಿಮೂರು ಲಕ್ಷ ಫೈನ್ ಅನ್ನ ಸರ್ಕಾರಿ ನೌಕರರಿಂದ ಕಲೆಕ್ಟ್ ಮಾಡಿದ್ದಾರೆ. ಇದು ಬರೀ ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ. ಹಾಗಾದ್ರೆ ಇಡೀ ಕರ್ನಾಟಕನ ಎಲ್ಲಾರು ಕರೆಕ್ಟ್ ಆಗಿ ಅವ್ರು ಹುಡುಕ್ಬಿಟ್ಟು ಎಷ್ಟು ಜನ ಇದ್ದಾರೆ ಸರ್ಕಾರಿ ನೌಕರರು ಅಂತ ಹೇಳಿ ಕಲೆಕ್ಷನ್ ಮಾಡ್ಕೊಂಡ್ರೆ ಆಯ್ತಲ್ಲ, ಗೃಹಲಕ್ಷ್ಮಿ ಮೂರ್ ತಿಂಗಳು ಹಣ ಕಲೆಕ್ಟ್ ಆದಂಗ ಆಯ್ತಲ್ಲಿ. ಸೊ ಈ ರೀತಿ ಜಿಲ್ಲೆ ಜಿಲ್ಲೆ ವೈಸು ಇವಾಗ ಫೈನ್ ಅನ್ನ ಹಾಕ್ತಾ ಇರುವಂತದನ್ನ ನಾವು ನೋಡ್ತಾ ಇದೀವಿ. ಅಂಡ್ ಇದು ಬರೀ ಗೌರ್ಮೆಂಟ್ ಎಂಪ್ಲಾಯೀಸ್ ಗಳಿಗೆ ಇವಾಗ ಏನೋ ಸದ್ಯದ ಮಟ್ಟದಲ್ಲಿ ಮಾಡ್ತಾ ಇದಾರೆ, ನಮ್ಗೇನು ಆಗಲ್ಲ ಬಿಡಿ ಮೇಡಮ್ ಕಾಮನ್ ಪೀಪಲ್ಗೆ ಅಂತ ಅನ್ಕೋಬೇಡಿ. ಮನೆಗ್ ಬಂದು ಫೈನ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಮನೆಗ್ ಬಂದ್ರೆ ಬರ್ಲಿ, ಎಲ್ಲಾರ್ ಮುಂದೆ ಕೇಳಿದಾಗ ಮರ್ಯಾದೆ ಹೋಗುತ್ತಲ್ಲ, ಅದು ಯೋಚನೆ ಮಾಡ್ಬೇಕು. ಸೊ ಮನೆಗಳ ಮುಂದೆ ಬಂದು ಫೈಲ್ ಕನೆ ಫೈನ್ ನ ಕಲೆಕ್ಟ್ ಮಾಡಿ ನಿಮ್ಮ ration card ನ ರದ್ದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ಸುಳ್ಳು ಹೇಳಿ ಡಾಕ್ಯುಮೆಂಟ್ಸ್ ನ ಇಟ್ಕೊಂಡಿದ್ದೀರಾ, ರಿಟರ್ನ್ ಮಾಡ್ಬಿಡಿ. ಬೆಂಗಳೂರು ಒನ್ಗೆ ಹೋಗಿ ಅಥವಾ ಆಹಾರ ಇಲಾಖೆಗೆ ಹೋಗಿ, ಇಲ್ಲ ಅಂದ್ರೆ ಮನೆಗ್ ಬಂದು ದಂಡನ ಹಾಕ್ತಾರೆ. ಇದ್ರ ಜೊತೆಗೆ ಹೊಸ ration card ಬಗ್ಗೆ ಸದ್ಯದ ಮಟ್ಟದಲ್ಲಿ ಯಾವ್ದು ಅಪ್ಡೇಟ್ಸ್ ಗಳು ಇಲ್ಲ, ಹೊಸ ಅಪ್ಲಿಕೇಶನ್ ಶುರು ಆಗಿಲ್ಲ. ಆದ ಕೂಡಲೇ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಆ ಟೈಮಲ್ಲಿ ನೀವು ಅದಕ್ಕೆ ಅಪ್ಲಿಕೇಶನ್ ನ ಹಾಕಬಹುದು. ಸದ್ಯದ ಮಟ್ಟದಲ್ಲಿ ration card ಇಷ್ಟೇ ಇರೋದು ಅಪ್ಡೇಟ್ಸ್ ಗಳು. ಯಾವ್ದೇ ಅಪ್ಡೇಟ್ಸ್ ಗಳು ಬಂದಲ್ಲಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ದಯವಿಟ್ಟು ಮರಿಬೇಡಿ. ಯಾವುದೇ ಪ್ರಶ್ನೆಗಳಿದ್ರು ಕಮೆಂಟ್ ಅಲ್ಲಿ ಹಾಕಿ, ನಾನು ಅದಕ್ಕೆ ಉತ್ತರ ಖಂಡಿತ ಕೊಡ್ತೀನಿ.